ಆ ತ್ರೀ ಮಂತ್ಸ್ ಫೋರ್ ಮಂತ್ಸ್ ಅವ್ರ ಊಟನೇ ಸೇರ್ತಿರಲಿಲ್ಲ ಅನ್ನ ನೋಡಿದ್ರೆ ಆಗ್ತಿರ್ಲಿಲ್ಲ ತುಂಬ ನೋವು ಕಂಟ್ರೋಲ್ ಆಗೋದಿಲ್ಲ ಶೀಲ್ ರಿಯಲಿ ಲಿಟ್ರಲಿ ಫ್ರಮ್ ಅಕ್ಟೋಬರ್ ಈ ಮೆಡಿಸಿನ್ ಸ್ಟಾರ್ಟ್ ಮಾಡಿದ್ರು ನಮಸ್ತೆ ಪ್ರತಿಮಾ ಬ್ಯಾಂಗ್ಳೂರ್ ಮೈ ಮದರ್ ಲಕ್ಷ್ಮಿ ಆದಿನಾರಾಯಣ್ ಅಂತ ಏಜ್ ಸೆವೆಂಟಿ ಸಿಕ್ಸ್ ಇಯರ್ಸ್ ಇನ್ ಟೂ ತೌಸಂಡ್ ಟ್ವೆಂಟಿ ತ್ರೀ ಶಿ ಹ್ಯಾಡ್ ಅ ಫಾಲ್ ಸೊ ಹಂಗೆ ಒಂದೊಂದು ಡಯಾಗ್ನೈಸ್ ಮಾಡ್ಕೊಂಡು ಹೋಗಿ ಫೈನಲಿ ವಿ ಕೇಮ್ ಟು ದಟ್ ಮಲ್ಟಿಪಲ್ ಮೈಲೋಮ ಅಂತ ಹೇಳಿ ಅಲ್ಲಿವರೆಗೂ ಏನು ಗೊತ್ತಾಗಲಿಲ್ಲ ಸಿಂಪ್ಟಮ್ಸ್ ಅಂದ್ರೆ ಮೋಷನ್ಸ್ ಫ್ರೀಕ್ವೆಂಟ್ ಮೋಷನ್ಸ್ ಆಗ್ತಿತ್ತು ಅದಕ್ಕೆಲ್ಲ ಡಯಾಗ್ನೈಸ್ ಮಾಡ್ತಿದ್ವಿ ಬಟ್ ಇದು ಅಂತ ಗೊತ್ತಾಗಿರ್ಲಿಲ್ಲ ವಿ ಎಂಟ್ರಾಲಜಿಸ್ಟ್ ಹತ್ರ ಅದಕ್ಕೆ ಆಮೇಲೆ ಯುಮಿನ್ ಪ್ರಾಬ್ಲಮ್ ಇರ್ಬೋದು ಆಮೇಲೆ ವಾಟ್ ಇಸ್ ಬೋನ್ ಆಥ್ರೈಟಿಸ್ ಪ್ರಾಬ್ಲಮ್ ಇರ್ಬೋದು ಅಂತ ಹೇಳಿ ಎಲ್ಲದಕ್ಕೂ ಫ್ರಮ್ ಪಾಸ್ಟ್ ತ್ರೀ ಫೋರ್ ಇಯರ್ಸ್ ಇಂದಾನೆ ವಿ ಗೋಯಿಂಗ್ ಅರೌಂಡ್ ಡಾಕ್ಟರ್ಸ್ ವಾಟ್ ಈಸ್ ದ ಕಾಸ್ ಅಂತ ಹೇಳಿ ಕಾಲ್ ಸ್ವೆಲ್ಲಿಂಗ್ ಬರ್ತಿತ್ತು ನೋವು ಇತ್ತು ನೀ ಪೈನ್ಸ್ ಇತ್ತು ಆಂಕಲ್ಸ್ ಪೈನ್ ಇತ್ತು ಶಿ ಕುಡನ್ ಫೋಲ್ಡರ್ ಹ್ಯಾಂಡ್ಸ್ ಇದಕ್ಕೋಸ್ಕರ ಆರ್ಥರೈಟಿಸ್ ಆ ತರಟೆಡ್ ಆರ್ಥರೈಟಿಸ್ ಅಂದ್ಕೊಂಡು ಗ್ಯಾಸ್ಟ್ರೈಟಿಸ್ ಬಿಕಾಸ್ ಮೋಷನ್ಸ್ ಪ್ರಾಬ್ಲಮ್ ಇತ್ತು ಅಂತೇಳಿ ಎಲ್ಲಾ ಕಡೆ ನೋಡ್ತಿದ್ವಿ ಬಟ್ ಎಕ್ಸಾಕ್ಟ್ ಇದು ಅಂತ ಹೇಳಿ ನಮಗ್ ಗೊತ್ತಾಗಿರ್ಲಿಲ್ಲ ಸೊ ವೆನ್ ಶಿ ಆಡ್ ಅ ಫಾಲ್ ಅವಾಗ್ಲೂ ಗೊತ್ತಾಗಿಲ್ಲ ಡಾಕ್ಟರ್ಸ್ ಜನ್ ಡಯಾಗ್ನೋಸ್ ಜನ್ ಆಲ್ಸೋ ಬಟ್ ಒಂದು ಬ್ಲಡ್ ಟೆಸ್ಟ್ ಅಲ್ಲಿ ಅವ್ರ ಐ ಬಿಕೇಮ್ ಟು ಐ ಅಂಡ್ ದೆನ್ ಡಾಕ್ಟರ್ಸ್ ಸ್ವಲ್ಪ ಡೌಟ್ ಪಟ್ರು ಇದಿರ್ಬೋದೇನೋ ಸೊ ವಿಲ್ ಡೂ ದ ಪೊಟೇನಿಯಂ ಟೆಸ್ಟ್ ಅಂತ ಹೇಳಿ ಇದೆ ಟೂಲ್ ಅದಾದ್ಮೇಲೆ ದೆನ್ ಐ ಕಾಂಟ್ಯಾಕ್ಟೆಡ್ ಫೋಟೋಸ್ ಹಾಸ್ಪಿಟಲ್ ಅಂಡ್ ಕನ್ಫರ್ಮ್ ಆಯ್ತು ಫ್ರಮ್ ದೆನ್ ಶೀಸ್ ಆನ್ ಟ್ರೀಟ್ಮೆಂಟ್ ಇಟ್ ವಾಸ್ ಕನ್ಫರ್ಮ್ಡ್ ಇನ್ ಜೂನ್ ಕನ್ಫರ್ಮ್ ಆಯ್ತು ಫ್ರಮ್ ಅಕ್ಟೋಬರ್ ಐ ಸ್ಟಾರ್ಟ್ ಅಟ್ ಟೇಕಿಂಗ್ ದಿಸ್ ಈ ಮೆಡಿಸಿನ್ ಸ್ಟಾರ್ಟ್ ಮಾಡಿದ್ರು ಇಲ್ಲ ಏನ್ ಹೆಸ್ಟ್ರೂ ಇರಲಿಲ್ಲ ಮೇಡಮ್ ಯಾರ ಯಾವುದು ಅಟ್ಲೀಸ್ಟ್ ಈ ಸೈಡ್ ಯಾರ್ದು ಇರ್ಲಿಲ್ಲ ಇಲ್ಲ ಅಮ್ಮಂಗ್ ಗೊತ್ತಿಲ್ಲ ಇದುವರೆಗೂ ಗೊತ್ತಿಲ್ಲ ಅವ್ರಿಗೆ ವಿ ಡೋಂಟ್ ವಾಂಟ್ ಟು ನೋ ಬಿಕಾಸ್ ಸೈಕೋಲಾಜಿಕಲಿ ಶಿ ಮೇ ಗೆಟ್ ಡಿಸ್ಟರ್ಬ್ ಅಂತ ಹೇಳಿ ಟಿಲ್ ನೌ ಟ್ರೈಡ್ ಅವಾಯ್ಡಿಂಗ್ ನಾಟ್ ಶಿ ನೋಸ್ ಮಲ್ಟಿಪಲ್ ಮೈಲೋಮ ಅಂತ ಬಟ್ ಶಿ ಡೋಂಟ್ ನೋ ವಾಟ್ ಇಸ್ ಮಲ್ಟಿಪಲ್ ಮೈಲೋಮಾ ಅಂತ ದಟ್ಸ್ ವೇ ಕವರಿಂಗ್ ಇಟ್ ಹೌದು ಅವ್ರ ಕಿಮೋ ಎಲ್ಲ ಆಯ್ತು ಕಿಮೋ ಆದ್ಮೇಲೆ ಐ ಸ್ಟಾರ್ಟ್ ದಿಸ್ ಮೆಡಿಸಿನ್ ಅಕ್ಟೋಬರ್ ಅಲ್ಲಿ ಕಂಪ್ಲೀಟ್ ಆಯ್ತು ಇಮಿಡಿಯೇಟ್ ಅಲ್ಲಿ ಐ ಸ್ಟಾರ್ಟ್ ಎಟ್ ದಿಸ್ ಬೈ ದೆನ್ ಐ ಕಿಮ್ ಟು ನೋ ಅಬೌಟ್ ದಿಸ್ ಒನ್ ಆಫ್ ಮೈ ರಿಲೇಟಿವ್ಸ್ ಆಲ್ಸೋ ಟೇಕಿಂಗ್ ದಿಸ್ ದೇ ವರ್ ವೆರಿ ಹ್ಯಾಪಿ ಅವ್ರ ಕಿಮೋ ಸೆಟ್ ಆಗಿರ್ಲಿಲ್ಲ ಸೊ ಶಿ ಸ್ಟಾರ್ಟ್ ಎಟ್ ದಿಸ್ ಅಂಡ್ ದಿ ಗೇವ್ ದರ್ ಫೀಡ್ ಬ್ಯಾಕ್ ಅವರು ತೊಗೊಂಡ್ ಟೂ ಮಂತ್ಸ್ಗೆ ವಿವ್ರಿ ಕಿಮೋ ಶಿ ಆಮ್ ಅದೇ ಅದ ಪ್ರಾಬ್ಲಮ್ಸ್ ಬರ್ತಾನೆ ಇತ್ತು ಎವ್ರಿ ಇಟ್ ವಾಸ್ ವೀಕ್ಲಿ ಕಿಮೋ ಅವ್ರಿಗೆ ಸೊ ಬೈ ದಟ್ ಟೈಮ್ ಕಿಮೋ ಕೊಟ್ಟು ಅವ್ರ ಸೆಟ್ ಆಗಿ ಟೂ ಡೇಸ್ ಚೆನ್ನಾಗಿರ್ತಿದ್ರು ಟೂ ಡೇಸ್ ಕಿಮೋ ಎಫೆಕ್ಟ್ ಅದೇ ಸೆಟ್ ಆಗಿದ ತಕ್ಷಣ ಅಗೇನ್ ಕಿಮೋ ಸೊ ಇಟ್ ವಾಸ್ ದಟ್ ಫೋರ್ ಮಂತ್ಸ್ ಶಿ ರಿಯಲಿ ಇದು ಇದಂತ ಹೇಳಂಗಿಲ್ಲ ಎವ್ರಿ ವೀಕ್ ಇಟ್ ವಾಸ್ ಅ ಚಾಲೆಂಜ್ ಫಾರ್ ಅಸ್ ಒಂದ್ ಎರಡು ಸರಿ ಎಮರ್ಜೆನ್ಸಿಗೂ ಕರ್ಕೊಂಡು ಹೋಗ್ಬೇಕಾಗಿತ್ತು ಸೊ ಹಂಗೆ ಇಟ್ ವಾಸ್ ಅ ಲಿಯರ್ ಚಾಲೆಂಜ್ ಆಗಿ ಇತ್ತು ಆ ತ್ರೀ ಮಂತ್ಸ್ ಫೋರ್ ಮಂತ್ಸ್ ಅವ್ರ ಊಟನೇ ಸೇರ್ತಿರ್ಲಿಲ್ಲ ಅನ್ನ ನೋಡಿದ್ರೆ ಆಗ್ತಿರ್ಲಿಲ್ಲ ಸ್ವೀಟ್ಸ್ ಅಂದ್ರೆ ತುಂಬಾನೇ ಅಲರ್ಜಿ ಆಗ್ತಿತ್ತು ಅಂದ್ರೆ ಬಾಯ್ ಹತ್ರನೂ ತೊಳಾಕ್ ಆಗ್ತಿರ್ಲಿಲ್ಲ ಹಂಗಿರ್ತಿತ್ತು ಬಟ್ ನೌ ಇಸ್ ಫೈನ್ ಲೈಕ್ ಶಿ ಸ್ಟೇಬಲ್ ನೌ ಇಟ್ಸ್ ನಾಟ್ ದಟ್ ಶಿ ಇಸ್ ಇಂಪ್ರೂವ್ಡ್ ಟು ಸೇ ಫ್ರಾಂಕ್ಲಿ ಇನ್ ದಿಸ್ ಒನ್ ಇಯರ್ ಶಿ ಇಸ್ ಗೇನ್ಡ್ ಅಡೌಂಡ್ ತ್ರೀ ಟು ಫೋರ್ ಕಿಲೋಸ್ ವಾಟ್ ಎಸ್ ಶಿ ಲಾಸ್ ಫಿಫ್ಟೀನ್ ಕಿಲೋಸ್ ಅಷ್ಟು ಲೂಸ್ ಆಗಿದ್ರು ಬಟ್ ಇನ್ ದಿಸ್ ಒನ್ ಇಯರ್ ಶೀಸ್ ಗೇನ್ಡ್ ಅರೌಂಡ್ ತ್ರೀ ಫೋರ್ ಕಿಲೋಸ್ ಮೇಜರ್ ಡಿಫ್ರೆನ್ಸ್ ಅದರ್ವೈಸ್ ಶೀಸ್ ಇಂಡಿಪೆಂಡೆಂಟ್ ಅವ್ರ ಕೆಲಸ ಅವ್ರು ಮಾಡಿಕೊಂಡು ಶೀಸ್ ಅಟ್ ಲೀಸ್ಟ್ ಪೇನ್ ಇಲ್ದೇ ಅಂಡ್ ದಟ್ ಮೋಷನ್ಸ್ ಪ್ರಾಬ್ಲಮ್ ಇಲ್ಲದೆ ಇಟ್ ಇಸ್ ಪೈನ್ ಬಂದಾಗ ಇಟ್ ಇಸ್ ಅನ್ಕಂಟ್ರೋಲಬಲ್ ಅವ್ರ ಕೈಯಲ್ಲಿ ತಡ್ಕೊಳಕ್ಕೆ ಆಗಲ್ಲ ಬಿಕಾಸ್ ಇಟ್ ಇಸ್ ಬೋನ್ ಪೇನ್ ಸೊ ಒಳ್ಳೆಯಿಂದ ಬರುತ್ತೆ ಪೈನ್ ಶೀಸ್ ತುಂಬಾನೇ ಪ್ರಾಬ್ಲಮ್ ಆಗ್ತಿತ್ತು ಕ್ರ್ಯಾಂಕ್ಸ್ ಆಗಾಗ ಆಗುತ್ತೆ ಸೊ ದೇ ಟೋಲ್ ಲೆಟ್ಸ್ ಇದು ಅಂತೇಳಿ ಪೈನ್ ಮೋಸ್ಟ್ಲಿ ಬ್ಯಾಕ್ あとは。 ಕಾಲು ತುಂಬಾ ನಾವು ಕಂಟ್ರೋಲ್ ಆಗೋದಿಲ್ಲ ಔಟ್ ಟು ಫ್ರಾಂಕ್ಲಿ ಲಾಸ್ಟ್ ಟೈಮ್ ಬಂದಿದ್ದವರಿಗೆ ತ್ರೀ ಮಂತ್ಸ್ ಬ್ಯಾಕ್ ಬಂದಿತ್ತು ಪೇನ್ ಸೊ ಅದು ಬಂದಾಗ ಐ ಆಮ್ ಟೇಕಿಂಗ್ ಅಲೋಪತಿ ಆಲ್ಸೋ ವಿತ್ ದಿಸ್ ಸೊ ಅವಾಗ ಡಾಕ್ಟರ್ ಕನ್ಸಲ್ಟ್ ಮಾಡಿದ್ರೆ ಒನ್ ವೀಕ್ ಅಲೋಪತಿ ಮೆಡಿಸಿನ್ ಸ್ಟಾಪ್ ಮಾಡಿ ಅಂತಾರೆ ದೆನ್ ಅಗೇನ್ ವಿ ಹಾವ್ ಟು ರೀ ಸ್ಟಾರ್ ದ ಮೆಡಿಸಿನ್ ಸೊ ಇಟ್ ಈಸ್ ಬೀನ್ ದ ಸೇಮ್ ಥಿಂಗ್ ಮೆನ್ ಶಿ ಅಂಡರ್ ಗೋನ್ ಪೈನ್ ದ ಲಾಸ್ಟ್ ಮೀ ಟು ಸ್ಟಾಪ್ ದಟ್ ಮೆಡಿಸಿನ್ ಫಾರ್ ವೀಕ್ ಅಂಡ್ ದೆನ್ ಕಂಟಿನ್ಯೂ ಎರಡು ತಗೊಂತಿದ್ವಿ ಮೇಡಮ್ ಟಿಲ್ ನಾವ ಐ ಸ್ಟಾರ್ಟಾರ್ಟ್ ಫ್ರಮ್ ಅಕ್ಟೋಬರ್ ಫ್ರಮ್ ದೆನ್ ಟಿಲ್ ನಾವು ಈ ಮೆಡಿಸಿನ್ ನಿಲ್ಸಿ ಜಸ್ಟ್ ಮಿಸ್ ಆಯ್ತು ಅವಾಗ ಅವಾಗ ತಿರ್ಗ ಅವ್ರಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು ಇಮಿಡಿಯೇಟ್ ಆಗಿ ಅಂಡರ್ಸ್ಟು ಅವ್ರಿಗೆ ಫ್ರೀಕ್ವೆಂಟ್ ಮೋಶನ್ ತಿಂದಿದ ತಕ್ಷಣ ಮೋಷನ್ ಮಾಡಬೇಕು ಕಂಟ್ರೋಲ್ ಆಗೋದಿಲ್ಲ ಅದೆಲ್ಲ ಆಗ್ತಿತ್ತು ಸೊ ಅಗೇನ್ ತೊಗೊಂಡಾಗಿಂದೂ ಟೈಮ್ಸ್ ಮ್ಯಾಕ್ಸಿಮಮ್ ತ್ರೀ ಟೈಮ್ಸ್ ಅದು ತಿಂದಿದ ತಕ್ಷಣ ಹಂಗಲ್ಲ ಬಟ್ ಮಾರ್ನಿಂಗ್ ಎದ್ದ ತಕ್ಷಣ ಎರಡ್ ಸರಿ ಮಧ್ಯಾಹ್ನ ಒಂದ್ಸರಿ ಹಂಗ ಆಗತ್ತೆ ದಿಸ್ ಇಸ್ ದ ಫಿಫ್ ಕಿಟ್ ಅನ್ ಟೇಕಿಂಗ್ ಎವ್ರಿ ಸಿಕ್ಸ್ ಮಂತ್ಸ್ ದೇ ಟೆಲ್ ಮಿ ಟು ಡೂ ಪ್ಯಾನಲ್ ಟೆಸ್ಟ್ ಅದು ಮಾಡಿ ಅದು ರಿಪೋರ್ಟ್ ಇಲ್ಲಿ ನೋಡ್ಸಿದ್ದೀನಿ ಸೊ ದೆ ಟೋಲ್ಡ್ ಇಟ್ಸ್ ಫೈನ್ ಅಂತೇಳಿ ಥ್ಯಾಂಕ್ ಯು ಸೋ